ಸಂಘಟನೆಯಿಂದ ಶಕ್ತಿ, ಕಾರ್ಯಕರ್ತರು ಸಂಘಟನೆಯ ಶಕ್ತಿ. ರಾಜಕೀಯವಾಗಿ ಕೇರಳದಲ್ಲಿ ಈ ಬಾರಿ ಬದಲಾವಣೆ ಆಗಲಿದೆ ಎಂದು ಬಿಜೆಪಿ ಮಂಜೇಶ್ವರ ಮಂಡಲ ಅಧ್ಯಕ್ಷ ಆದರ್ಶ್ ಬಿಎಂ ಹೇಳಿದರು. ಮೋದಿ ಮತ್ತೆ ಪ್ರಧಾನಿ ಆಗುವುದು ಈ ದೇಶದ ಅವಶ್ಯಕತೆ. ಬಿಜೆಪಿ ಮಂಜೇಶ್ವರ ಮಂಡಲ ಶಕ್ತಿ ಕೇಂದ್ರ ಪ್ರಮುಖರ ಸಭೆ ಉದ್ಘಾಟಿಸಿ ಹೊಸಂಗಡಿ ಪ್ರೇರಣದಲ್ಲಿ ಅವರು ಮಾತನಾಡಿದರು. ಸಂಘಟನೆಯ ಕೆಲಸ ಜವಾಬ್ದಾರಿ ನಿರ್ವಹಣೆ ಅಗತ್ಯ ಎಂದು ಹೇಳಿದರು. ದೇಶದ ಪ್ರತಿ ನಾಗರಿಕನು ಕೇಂದ್ರ ಫಲಾನುಭವಿಗಳು. ಅದು ವ್ಯಾಕ್ಸಿನ್ನಿಂದ ಹಿಡಿದು ಹೆದ್ದಾರಿ ನಿರ್ಮಾಣ, ಕೃಷಿ ಸಮ್ಮಾನ್, ಮಾತೃವಂದನೆ ಹೀಗೆ ಮುಂದುವರಿಯುತ್ತದೆ ಎಂದು ಹೇಳಿದರು. ಎಸ್ಸಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಎಕೆ ಕಯ್ಯಾರ್, ಸದಾಶಿವ ಚೇರಾಲ್ ಮಾತನಾಡಿದರು. ಮುಖಂಡರಾದ ಸುಬ್ರಹ್ಮಣ್ಯ ಭಟ್, ತುಳಸಿಕುಮಾರಿ, ಭಾಸ್ಕರ್ ಪೊಯ್ಯೆ, ವಿಘ್ನೇಶ್ವರ ಮಾಸ್ಟರ್, ಜಗದೀಶ್ ಚೆಂಡೇಲ್ ಉಪಸ್ಥಿತರಿದ್ದರು. ಯತಿರಾಜ್ ಶೆಟ್ಟಿ ಸ್ವಾಗತಿಸಿ ಲಕ್ಷ್ಮಣ್ ಕುಂಜತ್ತೂರು ವಂದಿಸಿದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.